ಎಲ್ಲ ಬರ್ತಾವ.
ಪೂರ್ತಿ ಈ ಕಡೆ ಇದು. ಗಾಳಿ ಭಾಳ ಐತಿ, ಹತ್ತಂಗಿಲ್ಲ ಜಲ್ದಿ.
ವಡ್ಡಿ ಸ್ವಚ್ಛ ಐತಿ.
ಹತ್ತದ ಆಯ್ತು.
ಮನ್ಯಾಗೆ ಲಕ್ಷ್ಮಿ ಹತ್ತಿದ್ಲಲ್ಲ, ಮನ್ಯಾಗೆ ಹತ್ತಿ ಬಿಟ್ಟು ಮತ್ತೆ ಎಲ್ಲಿಗೆ ಹೋಗ್ಯಾಕತ್ತೀರಿ? ಗೊರವನಹಳ್ಳಿ. ಹಾ.
ಎಲ್ಲಿ?
ಬರ್ತಾವ, ಎಲ್ಲ ಬರ್ತಾವ. 1.5 ವರ್ಷನೇ ಆಗ್ಯಾನ. ನಿನ್ನೆ ಲಮಾಣಿ ಹಾಕೋರ್ ಮೊಮ್ಮಗ ಬಂದಿಲ್ಲ ಒಟ್ಟ. ಬರ್ತಾವ, ಲೇಟಾಗಿ ಬರ್ತಾವ. ಎಲ್ಲ ಬರ್ತಾವ.
ಮತ್ತೇನಿಲ್ಲ, ನಾಷ್ಟ ಐತಿ ಮಾರಿ.
ಪೂಜಾ ಯಾರವ್ವ? ಯಾರವ್ವ? ಯಾರು? ಅತ್ತಿ ಅಲ್ಲಿ ಅತ್ತಿ.
ಆ ರೀ ಆಮೇಲೆ.
ಇದೊಂದು ಚೀಲ ತೆಗೆದು ಬಿಡೋಣ. ಇದನ್ನ ಯಾಕಡೆ ಹಾಕೋಣ? ಯಾಕಡೆ?
ಎರಡು ಕಡೆ ಹೋಗ್ಕೊಂಡು ಹಂಗಲ್ಲ, ನೀ ಆ ಕಡೆ ಹೋಗಿ ಸರಿ, ನಾ ಆ ಕಡೆ ಹೋಗ್ತೀನಿ.
ಯಾಕಡೆ ಬೆಳ್ಳುಳ್ಳಿ ಕನೆಕ್ಷನ್ಗ ಈ ಪೈಪ್ ತೊಗೊಂಡಲ್ಲ ನಾನು?
ಬೇಡ ಬೇಡ, ಒಬ್ಬಂಗೆ ಹಾಕದನು.
ಹಾ?
ಹಿಂಗ್ ಜೋತ್ ಬೀಳ್ತಾವು. ಹಿಂಗ್ ಹಿಡ್ದು ಹಿಂಗ್ ಹಾಕ್ತಿಯಲ್ಲ, ಹಿಂಗ್ ಜೋತ್ ಬೀಳ ಹೆಂಗ್ ಹೋಯ್ತೀನಿ?
ಒಂದೊಂದೇ ಒಯ್ತೀನ.
ಒಂದೊಂದೇ ಅದೇ ರಗಡ್ ಹಾಕದ.
ಮತ್ತು ಹೊಸ ಹೊಸ ಒಯ್ತಿ ಅನ್ನಿ.
ನಾ ಮುಂದೆ, ನೀ ಹಿಂದೆ.
ಹ್ಮ್ ಹ್ಮ್ ವೇಸು ಒಮ್ಮೆ.
ಒಮ್ಮೆ ನಾವು ಆರಾರು ಹಿಂಗ್ ಹಿಡಿ.
ಓ.
ಕಟ್ ಮಾಡಿದ್ದ ಟೇಲರ್.
ಹಿಂಗ ತೆನಿ ಹಾಕಕತ್ತಾನ.
ಹಾಂ, ಅಲ್ಲಿಂದ ಇಲ್ಲಿ ಮಠ ಹೊತ್ಕೊಂಡು ಬಂದೆ.
ಅವ ಗಾಡಿ ತೆನಿ ಹಾಕಕ್ ಹೋಗಿದ್ನಲ್ಲ, ಅವ ಹಿಂದ್ ರಿವರ್ಸ್ ಹೊಡೆದು ಮುರಿದೈತಿ ಮತ್ತೆ ಹಚ್ಚಿ ಜೋಡಿಸಿ ಹಾಕಿ.
ಹಾಂ. ಹಾಂ. ಯಾವುದು?
ಈಗ ಇದು ಪೂರ್ತಿ ಕಟ್ಟಾಗಿತ್ತು.
ಟ್ರ್ಯಾಕ್ಟರ್ದವ?
ಹ್ಞೂ.
ಫುಲ್ ಕಟ್ಟಾಗಿತ್ತಾ?
ಅಂದ್ರ ತೆನಿ ಹಾಕೊಂಡನ. ಹಿಂಗ್ ರಿವರ್ಸ್ ಹೊಡ್ಯಾಕ್ ಹೋಯ್ನಾಕ ಅವ್ನ್ ನೋಡಿಲ್ಲ ಅವ, ಕಸ ಇತ್ತಲ್ಲ ಅವಾಗ.
ಹಾಂ. ಹ್ಞೂ, ಗೊತ್ತಿಡ್ಬೇಕಾ?
ಈಗ ಒಂದ್ ಸೈಡ್ ಐತಿ, ಇನ್ನೊಂದ್ ಸೈಡ್.
ಹ್ಞೂ, ಅಗಳೇ ಒಂದು 8 ಒಯ್ದೇವಿ ಈಗ.
ಈಗ ಒಂದ್ ಎಂಟು.
ಈಗ ಒಂದು 8.
ಒಟ್ಟ ಎಂಟಿನ ಮಟ್ಟ 16 17 ಪೈಪ್ ಹೋಗ್ತಾವ, 17 ಹೆಚ್ಚೇ ಹೋಗ್ತಾವ ಇನ್ನ.
ಇದು ನೋಡ್ರಿ, ಇದು ಬೇವಿನ ಗಿಡ ಮತ್ತು ಬನ್ನಿ ಗಿಡ ಎರಡು ಕೂಡಿ ಅದಾವು. ಇದು ಬೇವಿನ ಗಿಡ ಏನೈತಿ, ನಡುವ ಒಂದಿಸ್ ದಿನಕ್ಕ ಮುರಿದು ಬಿಟ್ಟಿತ್ತು, ಮತ್ತೆ ಚಿಗ್ತದ್ರಿ ಇದು. ಈಗ ಇಲ್ಲಿ ಚಿಗುತ್ತದ ನೋಡ್ರಿ, ಚಿಗುತ್ತದ, ಇಲ್ಲಿ ಚಿಗುತ್ತದ. ಹಿಂಗೆ ಎರಡು ಏನೋ ಕೂಡಿದ್ರ ಲಗ್ನ ಮಾಡ್ಬೇಕತ್ತ, ಅದಕ್ಕೆ ಹಿಂಗೆ ಮಾಡ್ಯಾರ. ನಮ್ಮವ್ವ, ನಮ್ಮ ಮಮ್ಮಿ, ನಮ್ಮವ್ವ ಮಾಡಿಬಿಟ್ಟಾಳ ಅವಾಗೆ ಲಗ್ನ ಇವಕ್ಕ. ಇದು ನೋಡ್ರಿ, ಇದು ಬೇವಿನ ಗಿಡ, ಬನ್ನಿ ಗಿಡ ಎರಡು ಕುಡ್ಯಾವ. ಇದು ಬೇವಿನ ಗಿಡ, ಇದು ಬನ್ನಿ ಗಿಡ, ಎರಡು ಕುಡ್ಯಾವ.
ಇವು ಬೆಂಡ್.
ಇವು ಬೆಂಡ್ ಇದಕ್ಕೆ ಜೋಡಿಸ್ಬೇಕನು.
ಹ್ಮ್.
ಸುಮ್ ಬೆಂಗಳೂರ್ದಾಗ ದುಡಿದ್ ಬಿಟ್ಟು ಇಲ್ಲೇ ಬಂದು ದುಡಿ ಚಲೋ ಅತ್ತೇನ್ಲೆ.
ಮತ್ತ
ಆದರೂ ಬಿಸಿಲಾಗ ನೋಡು ಎಟ್ಟದು ಬಿಸಿಲ, ಬಿಸಿಲು ನೋಡು ಯಪ್ಪೋ.
ಅದು ನೀ ಕೆಮಿಕಲ್ ಚಲೋ ಅನು ಅದು?
ಕೆಮಿಕಲ್ ಏನು ಚಲೋ ಅಲ್ಲ, ಯಾವುದು ಚಲೋ ಅಲ್ಲ. ಆದ್ರೆ ಏನು ಮಾಡೋದು, ಸಾಲಿ ಕಲಿಸಿ ಅಲ್ಲಿ ಕಳಿಸ್ಬಿಟ್ರ ನಮಗೆ.
ಮತ್ ಬೆಂಗಳೂರು ಬಂದ್ ಮಾಡಿಲ್ಲನು? ಒಂದೇ ಎಕರೆದಾಗೆ ದುಡಿಯಾಕತ್ತಾರ ಐಡಿಯಾ ಮಾಡಿ.
ಬೆಂಗಳೂರದವ್ರು ದುಡಿಯೋರು ದುಡಿತಾರೆ ಎಲ್ಲಿದ್ರು.
ಹಾ.
ಇನ್ನೊಂದು ಸ್ವಲ್ಪ ದಿನ ಅಲ್ಲೇ ದುಡಿತೀನಿ ನಾನು ಬಂದು.
ಇದು ಹಿಂಗೆ ಮತ್ತೆ ಜೋಡ್ಸೋದು.
ಇದು ಜೋಡಿಸಿ ಇದು ಕ್ಲಿಪ್ ಹಾಕೋದನ ಹಿಂಗೆ.
ಹಾಂ, ಓಪನ್ ಆಲಾರಂಗೆ ಕ್ಲಿಪ್ ಹಾಕೋದು, ನೀರು ಪ್ರೆಷರ್ ಇರ್ತದಲ್ಲ.
ಹ್ಞೂ.
ಹಿಂಗೆ ಜೋಡ್ಸೋದು. ಆನ್ ಮಾಡಿದಾಗ ಒಮ್ಮೆ ಬರೋದು, ಪೂರ್ತಿ ಫೋರ್ಸ್ ಇರ್ತಾವ ನೀರು.
ಫೋರ್ಸ್ ಇರ್ತಾವ ಅದೇ. ಈ ಹೊಸ ಪೈಪ್ಗಳು ಹಿಂಗೆ ಜೋಡಿಸ್ಬೇಕನ ಈಗ, ಒಂದಕ್ಕೊಂದು ಒಂದಕ್ಕೊಂದು ಜೋಡಿಸ್ಕೊತ ಹೋಗೋದು.
ಇಲ್ಲ, ಇನ್ನೊಂದು ಬೆಂಡ್ ಹಾಕೋದು.
ಹಾಂ. ಸೊ ಇದು ಬೆಳ್ಳುಳ್ಳಿಗೆ ಮಾಡಾಕತ್ತಿದ್ದಾನೆ ಇದು ಬೆಳ್ಳುಳ್ಳಿಗೆ.
ಹ್ಞೂ.
2.5 ಎಕರೆದಾಗ ಬೆಳ್ಳುಳ್ಳಿ ಬೆಳೆಯಾಕತ್ತಾರ. ಇದು ಬೀಜ ಹಿಂಗೆ ಹಾಕ್ಯಾರ, ಈಗ ಬಿತ್ತ್ಯಾರ ಹಿಂಗ.
ಬಿತ್ತ್ಯಾರ.
ಮುಂದ ಇದಕ್ಕ ಸ್ಪ್ರಿಂಕ್ಲರ್ಲೆ ನೀರು ಉಣ್ಸುದಾ?
ಹ್ಞೂ.
ನೀರು ಉಣಿಸಿಂದ ಮತ್ತೆ ಇದು ಬೀಜ ಏನು ಮಾಡೋದು, ಹಿಂಗೆ ಒಳಗೆ ಒತ್ತಕ್ಬೇಕನ ಇದು?
ಹಸಿ ಆಗಿಂದ.
ಹಸಿ ಆಗಿಂದ ಹಿಂಗೆ ಒಳಗೆ ಒತ್ತಬೇಕು.
ಕರೆ ಒತ್ಸಾಕ.
ಇದು ಬೆಳ್ಳುಳ್ಳಿ ಸ್ವಲ್ಪ ನೀರು ಉಣಿಸಿ ಆಮೇಲೆ ಬಂದು ಒತ್ತಬೇಕು.
ಹಸಿ ಮಾಡಿ.
ಹಸಿ ಮಾಡಿ ಒತ್ತಬೇಕು. ಇಲ್ಲ ಹಿಂಗೆ ಮ್ಯಾಲೆ ಬಿಟ್ರೆ ಬೆಳೆಯಲ್ಲ.
ಸೀದಾ ಜಗ್.
ಇದು ಹಿಂಗೆ ಡೈರೆಕ್ಟಾಗಿ ಹಾಕಿದ್ರೆ 25 ದಿನ ಬರ್ತದ ಇದು ಹಿಂಗ ಬಿತ್ತಿದ್ರ.
ಬಿತ್ತಿದ್ರು. ಟ್ರ್ಯಾಕ್ಟರ್ಲಿ.
ಅದೇ ಇದನ್ನೇ ಕುರ್ಪಿ ತಗೊಂಡು ಕೊಯ್ದು ಹಾಕಿದ್ರ 5 ದಿನಕ್ಕೆ ಬರ್ತದ.
ಕುರ್ಪಿ ತಗೊಂಡು ಬಿತ್ತಿದ್ರ ಹಿಂಗ ಹಾಕಿದ್ರ ಹಿಂಗ ಹಾಕೋತ ಹೋಗ್ಬೇಕು. 5 ದಿನದಾಗ ಚಿಗಿತದ.
5 ದಿನ ಅದೇ
ಅಂದ್ರೆ ಬೆಳಿ ಸ್ಟಾರ್ಟ್ ಆಕ ಚಿಗ್ಯಾಕ. ಬರೇ ನಾವು ಹಿಂಗ ಬಿತ್ತಿದ್ವಿ ಅಂದ್ರೆ ಟ್ರ್ಯಾಕ್ಟರ್ಲೆ
ಅದು
ಹ್ಞೂ
20 ದಿನ ಹೊಕ್ಕದ ಚಿಗಿಬೇಕಂದ್ರ.
20 ದಿನ.
ಹಂಗ
20-25 ದಿನ.
ಇಟ್ಟು ಹೊಡಿತಾವ ತಂಡಿ.
ಇವು ಎರಡು ಪೈಪ್ ಆಗಿಂದ ಈಗ ಇದೊಂದು ಸ್ಪ್ರಿಂಕ್ಲರ್ ಕುಂದರ್ಸ್ಬೇಕನ ಇವು. ಏನೂ ಗೊತ್ತಿಲ್ಲ ನೋಡ್ಲಿ ನಮ್ಗೆ ಇವು. ಹೊಲ್ದಾಗ ಏನಾರ ಕೆಲಸ ಮಾಡಿದ್ರೆ ತಿಳಿತದ.
ಹಾಂ, ಮತ್ತೆ
ಹಾಂ,
ಇದು ಮತ್ತೆ ಹಿಂಗೆ ಜೋಡ್ಸ.
ಇದಕ್ಕೆ ಹಿಂಗೆ ಜೋಡಿಸ್ಬೇಕನ ಇದು? ಎಲ್ಲ ರೈತರಿಗೆಲ್ಲ ಗೊತ್ತಿರ್ತಾವು, ನಾವು ಓದಿ ಹೋಗಿಬಿಟ್ಟಿರ್ತೇವೆ, ಏನೂ ಗೊತ್ತಾಗಂಗಿಲ್ಲ ಏನಿಲ್ಲ. ಅಡ್ಗೆ ಬೆಳ್ಳುಳ್ಳಿ ಮಾಡೋದು ಅಟ್ಟೆ ಗೊತ್ತಾಕದ ನನಗೆ. ಅಡ್ಗೆ ಮಾಡಕ್ಕೆ ಬೆಳ್ಳುಳ್ಳಿ ಹಾಕೋದು ಅಟ್ಟೆ ಗೊತ್ತಾಕದ. ಖರೆ ಬೆಳ್ಳುಳ್ಳಿ ಬರ್ಬೇಕಂದ್ರೆ ಎಷ್ಟು ಕಷ್ಟಪಡ್ತಾನೆ ರೈತ ಅನ್ನೋದು ಗೊತ್ತಾಗಂಗಿಲ್ಲ. ಯಾಕೆ ಕುಂದ್ರಲಾಗ್ಯದೇನು? ಸೊ ಎರಡೆರಡು ಪೈಪ್ ಆಗಿಂದ ಒಂದು ಸ್ಪ್ರಿಂಕ್ಲರ್ ಹಾಕೋದನು.
ಹಾಂ, ಒಂದೇ ಪೈಪಿಗೆ ಹಾಕಕ್ ಬರ್ತದ.
ಹ್ಞೂ,
ನೀರು ಉಂತಾವ ಈ ಸಲ.
ಈಗ 12 ಕರೆಂಟ್ ಬರ್ತಾವನು.
ಹಾಂ,
ಸಿಟ್ಯಾಗ ಚಂತನ ಕರೆಂಟ್ ಇರ್ತಾವ, ಹಳ್ಳ್ಯಾಗ ಕರೆಂಟ್ ಇರಲ್ಲಲ್ಲೇ, ಏನು ಮಾಡೋದು?
ಏನು?
ಸಿಟ್ಯಾಗ ಚಂತನ ಕರೆಂಟ್ ಇರ್ತಾವ, ಹಳ್ಳ್ಯಾಗ ಕರೆಂಟ್ ಇರಲ್ಲ.
ಇಲ್ಲ, ಸಿಟ್ಯಾಗೂ ರೈತರು ಅಲ್ಲೂ ಅಟೆ 3-4 ತಾಸು. ಎಲ್ಲಾದ್ರೂ ರೈತರಿಗೆ ಅಟೆ, ಹಗಲು 3 ರಾತ್ರಿ 3. ಈಗ ಕಂಟಿನ್ಯೂ 7 ತಾಸು ಮಾಡ್ಯಾನ.
ಇದು ರೂಲ್ಸ್ ಏನು ಮಾಡ್ಬೇಕಲ್ಲ ಗೌರ್ಮೆಂಟ್ದವರು, ಚಂತನ ರೈತಗೆ ಕರೆಂಟ್ ಕೊಡ್ಬೇಕಪ್ಪ.
ಬೋರೇ ಜಗ್ಗಲ್ಲ.
ಹಾಂ, ನೀರು ಕಡಿಮೆ ಆಗ್ಬಿಡ್ತಾವ ಒಂದಿನ.
ಹಾಂ, ಮತ್ತು 12 ತಾಸು ಕೊಟ್ರೆ ಅಂದ್ರೆ ಕರೆಂಟ್ ಬೋರ್ ಆನ್ ಆಗುತ್ತನ? ರೈತ ಏನು ಮಾಡ್ಬೇಕು ಕರೆಂಟ್ ತೊಗೊಂಡು? ಈಗ ಎಷ್ಟು ಕೊಡ್ತಾನೆ ಅಷ್ಟೇ ಬರೋಬ್ಬರಿ, ಅದಕ್ಕೇನು ಬಿಲ್ ಮಾಡಬಾರ್ದು ಅಟ್ಟೆ.
ಸೊ
ಮಹಾರಾಷ್ಟ್ರ ಬಿಲ್ ಐತದ.
ಹೌದನು? ಫ್ರೀ ಏನ ಅಲ್ಲಿ ರೈತಗೆ?
ಫ್ರೀ ಇಲ್ಲ ಅಲ್ಲಿ.
ಹಾಂ, ಬಿಲ್ಲ ಎಷ್ಟು ನೀರು ಉಣಿಸ್ತಾನ ಅಟ್ಟು ಬಿಲ್ಲ.
ಹಾಂ, ಬಿಲ್ ಬರುತ್ತದು.
ಹಾಂ ಹಾಂ, ಇಲ್ಲಿ ಹಂಗೆ ಏನು ಚಂತನ ನೀರಿರಲಿ, ಯಾವಾಗೆಲ್ಲ ಅವನು ರೈತಗೆ ಬೇಕಾಕದ ಅವಾಗ ಯೂಸ್ ಮಾಡ್ಕೊಂಡ್ರೆ ಅದಕ್ಕೆ ಎಷ್ಟು ಬಿಲ್ ಬರ್ಬೇಕು ಅಟ್ಟು ಬರ್ತದ.
ಫ್ರೀ. ಹ್ಞೂ ಹ್ಞೂ.
ಹ್ಞೂ.
ಹೊಡ್ಯಾಕ ವಿಡಿಯೋ ಮಾಡೋ.
ಇಲ್ಲಿ ಮಠ ಬರ್ತಾವು, ಅಲ್ಲಿಂದ ಇಲ್ಲಿ ಮಟ ಬರ್ತಾವು ವಡ್ಡಿ. ಹಾಂ, ಸೊ ಇದು ಈ ಕಡೆ ಬರೋಬ್ಬರಿ ಆಯ್ತು ಈಗ ಒಂದ್ ಸೈಡ್. ಈಗ ಮತ್ತೆ ಆ ಕಡೆ ಸೈಡ್.
ರಿಕವರಿ ಮಾಡ್ಕೋತ ಈಗ.
ಈಗ ಆ ಸೈಡ್ ಮುಗೀತು. ಈಗ ಈ ಕಡೆಯಿಂದ ಮತ್ತೆ ಈ ಲೈನಿಗೆ ಆ ಒಡ್ಡ ಮಠ, ಆ ಒಡ್ಡ ಮಠ ಜೋಡಿಸುದ ನಡಿ. ಇದೊಂದು ಸಾಲ ಮುಗಿಸ್ಬಿಡುನಂತ ಪಾಟತ. ಬೆಂಗಳೂರ್ದಾಗ 8 ತಾಸು ಕೆಲಸ ಮಾಡ್ತೀನಿ, ಹೈರಾಣ ಆಗಲ್ಲ.
ಯವ್ವ, ನಾನ್
ಈಗ ಬರೀ ಒಂದ್ ತಾಸ್, ಒಂದ್ ತಾಸ್ ಕೆಲಸ ಮಾಡಿದ್ದಕ್ಕ
ಯಾಕ ಸಂಗು?
ಸರಿ ಇದನ್ನ.
ಸರಿ ತಡಿ, ಹಂಗ್ಯಾಕ್ ಮಾಡ್ತಿ?
ಕೆಮ್ಮ ಅಂತ ನಂದು. ನಮ್ಮ ದಿನ ಹೊಲ್ದಾಗ ಹೆಂಗ್ ಕೆಲಸ ಮಾಡ್ತಾನೆ ಇವನು, ನನಗ ಒಂದ್ ತಾಸಿಗೆ ರಗಡಾಯ್ತು. ಪೈಪ್ ಜೋಡಿಸಿನಿ ಹೊಸು ಕೂಡ ಏನ್ ಬೆಲೆನೇ ಇಲ್ವಾ? ಕರೆಂಟ್ ಬಂದಾವು ಈಗ. ಈಗ ಬರ್ರಿ, ಮೋಟ್ರ್ ಚಾಲೂ ಮಾಡೋಣಂತ. ಮೋಟ್ರ್ ಚಾಲೂ ಮಾಡೋಣ. ಚಲೋ ಆಯ್ತು ಮೋಟ್ರ. ಈಗ ಅಲ್ಲಿಗೆ ನೀರು ಬರ್ತಾವ. ಈಗ ಸ್ಟಾರ್ಟ್ ಆಯ್ತು ರೀ ಇಲ್ಲಿ ನೀರು. ಸೊ ಇದು ಕನೆಕ್ಷನ್, ಇದ್ರ ಕನೆಕ್ಷನ್ ಪೂರ್ತಿ ಅಲ್ಲಿ ಮಠ. ಅಲ್ಲಿ ಅದಾರ, ಅಲ್ಲಿ ನಮ್ಮ ತಮ್ಮ ಅದಾನ, ಅಲ್ಲಿ ನಮ್ಮ ಪಪ್ಪರ್ ಅದಾರ. ಈಗ ಅಲ್ಲಿಗೆ ಹೋಗಿ ನೋಡೋಣ್ರಿ. ಅಲ್ಲಿ ಬೋರ್ ಆನ್ ಮಾಡಿದ್ರೆ ಇಲ್ಲಿ ಸ್ಟಾರ್ಟ್ ಆಗಿ ನೋಡ್ರಿ. ಸ್ಪ್ರಿಂಕ್ಲರ್ ಹ್ಯಾಂಗ್ ಹೊಡಿತಂತ ನೋಡ್ರಿ ಇದು. ಟಕ್ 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 ಟಕ್. ಪೂರ್ತಿ ಈ ಕಡೆ, ಇದು ಈ ಕಡೆ, ಟಕ್ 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 ಅಂತ ಹೊಡಿತಾವ. ಓಸು ಹಿಂಗೆ ಸಾಲ್ಕ.
ಅಲ್ಲಿ ಸ್ವಲ್ಪ ತೂತ ಹೊಡೆದ ಅದು ಹಂಗ ನೀರು ಹೋಗ್ತದ.
ಅವು ಅಂತಾವು ಇಡಬಾರ್ದು ಪೈಪ.
ಇದು ಈಗ 3 ತಾಸು ನೀರು ಉಣ್ಸುದ್ರಿ ಈ ಜಾಗಕ್ಕೆ. 3 ತಾಸ ಹಿಂದಾಗಡ್ಸೆ ಅವು ಪೈಪ್ ಕಿತ್ತಿ ಈ ಕಡೆ ಹಾಕಿ ಈ ಕಡೆ ಇದು. ಸೊ ಹಿಂಗೆ 2.5 ಎಕರೆ ಈಗ. ನೀರು ಮನ್ಗಂಡೆ ಬರ್ತಾವ. ಫುಲ್ ನೀರು ಫೋರ್ಸ್ ನೋಡ್ರಿ ಹೆಂಗ ಅದ. ಏದಳ.
ಎಲ್ಲಿ ಹಾಕ್ತಿ? ಹಸಿ ಹಿಡ್ದಿರ್ತದಲ್ಲ. ರಾಡಿನೇ. ಈಗ ಒಳಗೆ ಹಸಿ ಐತಿಲ್ಲ, ಈಗ ಕೆಳಗೆ ಹಾಕಿ ಹೇಳ್ತೀನಿ ಕಾಲು. ಹಸಿ ಐತಿಲ್ಲ, ಇದು ಇದು ಏಟ್ ಹಾಕೋದು, ಬರೀ ಇಟ್ಟೆ ಹಾಕೋದು.
ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡ್ಬೇಕತ್ತೆ.
ಕಾಲಿಲೇನೆ ಬಾರಿ. ಇದು ದೊಡ್ಡದಾಗ್ಬೇಕು ಇನ್ನೊಂದ್ ಸ್ವಲ್ಪ.
ನೋಡ್ರಿ, ಮೆಕ್ಕೆಜೋಳ ರಾಶಿ ಮಾಡಿದ್ದು.
ಭಾಳ ಚಲ್ತ ಕಾಳ.
ಕಾಲೇ ಮಾಡತ್ತೆ. ರಾಶಿ ಆಗಿದ್ದು ಒಣಗಾಕ ಹಾಕೇವಿ. ಇದು ಸು ನಮ್ಮ ಮಮ್ಮಿ. ಏನು ಮಮ್ಮಿ?
ಮ್ಯಾಗ ಇಟ್ಟ ಏರ್ಸಿನಿ, ತಳಗಿನ ಡ್ರಮ್ಮಿಗೆ ಏರ್ಸಿಲ್ ನೀರ. ಅವ್ರು ಹೊರಗೆ ಬರ್ಲಿ, ಪೂಜಾಕ ತುಂಬ್ಕೋತಾರ ನೋಡೋಣ ಅಂತ ಬಿಟ್ಟಿನಿ. ಹ್ಞೂ, ತುಂಬ್ಯದ.
ಮಮ್ಮಿ, ಎಷ್ಟು ಚೀಲ ಆಗ್ಬೋದು ಇವು?
200 ಹೆಚ್ಚಕಮ್ಮ.
200 ಚೀಲ. ಒಂದು ಚೀಲಿಗೆ ಎಷ್ಟು? 70 ಕೆಜಿ, 70 ಕೆಜಿ ಕಟ್ಟ ಇಲ್ಲ?
ಇಲ್ಲ, 50 ಕೆಜಿ.
50 ಕೆಜಿ ಕಟ್ಟ ಐತೆ ಇಲ್ಲ ಸಂಗು? ಹ್ಞೂ, ಎಟ್ರ ಅಲ್ತು. ಹೇ ಶವ, ಇಟ್ಟು ದುಡಿದಕ್ಕೆ ಸಾಕಾಯ್ತಲ್ಲ ಇವ.
ಮನಿ ಮಾಡೋದು, ತೋಟ ನೌಕರಿ ಮಾಡೋದು ಬೇಕು.
ಹಾಂ.
ಯಾವಾಗ ಬೇಕು?
ನಡ್ಯಾಕ ಬರಲ್ತೇನೆ ಒಟ್ಟ?
ಈ ಒಂದು ಜಜಾರ್ ನಡೀತ ಹುಬ್ಳಿ ತೋರಿಸ್ತಾರೆ. ಪದ್ಯ 1.5 ಲಕ್ಷ ಹಾಕಿ ಹೋದೆ ನಾನು ದವಾಖಾನಿಗೆ ಬಂದು.
ಅವಾಗ ಖರ್ಚು ಮಾಡಿದ್ನ?
ಹ್ಞೂ, ದವಾಖಾನೆ ಮತ್ತೆ ಹೋಗ್ಯಾನಿ.
ಇಲ್ಲ, ಅವ್ರು ಇಬ್ರು ಬಾರಿ ಇಬ್ರು ಕೂಡ ಅಂದ್ರ ಈಗ ಯಾಕೆ ಬೇಕು ಅಂದ್ರ ಬರೀ ಡಿಮಾರ್ಟಿಗೆ ಮನೆ ಹೋಗ್ಯಾಳ ಮಮ್ಮಿ. ಯಾವ 3,000 ರೂಪಾಯಿ ಖರ್ಚು ಮಾಡ್ಯಾರ ಮನೆಗೆ ಕೇಳ್ಕೊಂಡು. ಇಬ್ರು ಹೋಗ್ಯಾದ್ರ ಈಕಿ. ಭೂಮಿ, ಬಾರ ಇಲ್ಲಿ. ಬಾ ಬಾ ಬಾ, ಕರ್ಕೊಂಡ್ ಬಾ ಇಲ್ಲಿ ಸ್ವಲ್ಪ. ಕರ್ಕೊಂಡ್ ಬಾ, ಕರ್ಕೊಂಡ್ ಬಾ, ಕರ್ಕೊಂಡ್ ಬಾ ಇಲ್ಲಿ. ಹೊರಗೆ ಹೊರಗೆ ಬಂದು ಏನಾಗಲ್ಲ ಬಾ.
ಮಮ್ಮಿ.
ಎಲ್ಲೇ ಇವತ್ತದ?
ಹಾ, ಇವು ಹಾಕಿ ಹಾಕಿ ಹಂಗಾಗ್ಯಾವ ದೀಪಾರ.
ಭೂಮಿ, ಇಲ್ಲಿ ನೋಡಿಲ್ಲಿ ಭೂಮಿ. ಉಳ್ದಿದ್ದುದ್ರಾಗ ಇಷ್ಟು ತೆಗ್ದಿ ಅಂದಂಗ ಆಯ್ತು ಈಗ.
ನಾ ಇಲ್ಲಿ ಸದಾ ಇನ್ನ ಇಲ್ಲಿ. ತಣ್ಣೀರು ಒಂದ್ ಎರಡ್ ಎರಡ್ ಚರಿ ಎರಡ್ ಎರಡ್ ಚರಿ ತಣ್ಣೀರ್ ಹಾಕೊಂಡ್ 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 ಹಿಂಗೆಲ್ಲ ಕೈ ಕಡ್ಡಡುಬ ಕಡ್ಡಡುಬ ಕಡ್ಡಡುಬ.